ಸಮಯಕ್ಕೆ ಸರಿಯಾಗಿ ಬಸ್ ವ್ಯವಸ್ಥೆ ಕಲ್ಪಿಸಬೇಕು ಎಂದು ಆಗ್ರಹಿಸಿ ವರದಾಪುರ ಗ್ರಾಮದ ವಿದ್ಯಾರ್ಥಿಗಳು ಪ್ರತಿಭಟನೆಯನ್ನ ನಡೆಸಿದ್ರು. ವಿಜಯನಗರ ಜಿಲ್ಲೆ ಹೊಸಪೇಟೆಯಿಂದ ಹಗರಿಬೊಮ್ಮನಹಳ್ಳಿ ಮಾರ್ಗವಾಗಿ ಚಲಿಸುವ ಬಸ್ಗಳನ್ನ ತಡೆದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಸಮಯಕ್ಕೆ ಸರಿಯಾಗಿ ಬಸ್ ವ್ಯವಸ್ಥೆ ಕಲ್ಪಿಸಬೇಕು ಎಂದು ಆಗ್ರಹಿಸಿ ವಿದ್ಯಾರ್ಥಿಗಳು ಪ್ರತಿಭಟನೆಯನ್ನ ನಡೆಸಿದ್ರು. ವಿಜಯನಗರ ಜಿಲ್ಲೆ ಹೊಸಪೇಟೆಯಿಂದ ಹಗರಿಬೊಮ್ಮನಹಳ್ಳಿ ಮಾರ್ಗವಾಗಿ ಚಲಿಸುವ ಬಸ್ಗಳನ್ನ ತಡೆದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ವರದಾಪುರ ಗ್ರಾಮಕ್ಕೆ ಸರಿಯಾಗಿ ಬಸ್ ವ್ಯವಸ್ಥೆ ಕಲ್ಪಿಸುತ್ತಿಲ್ಲ ಎಂದು ಆರೋಪಿಸಿ ಚಾಲಕ ಮತ್ತು ನಿರ್ವಾಹಕನನ್ನ ತರಾಟೆಗೆ ತೆಗೆದುಕೊಂಡರು. ವಿದ್ಯಾರ್ಥಿಗಳು ಹಾಗೂ ಸಾರಿಗೆ ಸಿಬ್ಬಂದಿ ನಡುವೆ ಮಾತಿನ ಚಕಮಕಿ ನಡೆದಿದ್ದು, ಕ್ಷಣಕಾಲ ಸ್ಥಳದಲ್ಲಿ ಬಿಗುವಿನ ವಾತಾವರಣ ಸೃಷ್ಟಿಯಾಯಿತು. ಬಸ್ ಚಾಲಕ ಗಲಾಟೆಗೆ ಇಳಿದ ವಿದ್ಯಾರ್ಥಿಗಳನ್ನ ಡಿಪೋಗೆ ಕರೆದುಕೊಂಡು ತೆರಳಲಾಯಿತು. ಇನ್ನು ಡಿಪೋ ಮ್ಯಾನೇಜರ್ ಸಂತೋಷ್ ನಾಯ್ಕ್ ವಿದ್ಯಾರ್ಥಿಗಳಿಗೆ ಬುದ್ಧಿಮಾತು ಹೇಳಿ ಮತ್ತೊಮ್ಮೆ ಈ ರೀತಿ ನಡೆದುಕೊಳ್ಳದಂತೆ ಎಚ್ಚರಿಸಿದ್ರು. ಗ್ರಾಮಸ್ಥರು ಬಸ್ ಸಮಸ್ಯೆಗಳ ಬಗ್ಗೆ ತಿಳಿಸಿಕೊಟ್ಟ ಹಿನ್ನೆಲೆಯಲ್ಲಿ ಡಿಪೋ ಮ್ಯಾನೇಜರ್ ಹೆಚ್ಚುವರಿ ಬಸ್ ಕಲ್ಪಿಸಿಕೊಡುವುದಾಗಿ ಭರವಸೆಯನ್ನ ನೀಡಿದ್ರು.
ನಮ್ಮ ಮುಖ್ಯಸ್ಥರೆಲ್ಲ ಈಗ ಅವರ ಈ ಮನೆಗೆ ಮ್ಯಾನೇಜರ್ ಎಲ್ಲ ಮೀಟಿಂಗ್ ಕರೆದು ನಾವು ಅನುಕೂಲ ಮಾಡಿಕೊಡ್ತೀವಿ ಅಂತ ಎಲ್ಲರಿಗೂ ಭರವಸೆ ಕೊಟ್ಟಿದ್ದಾರೆ.
ತಮ್ಮ ಹೆಸರು ಸರ್?
ಪುಟ್ಟನಹಳ್ಳಿ ಕೊಟ್ರೇಶ್.
ಧನ್ಯವಾದ.
ಸೋಮಶೇಖರ, ನಮ್ಮ ಮಂಜುನಾಥರು, ನಿಂಗಪ್ಪ ನಿಂಗಪ್ಪ ಎಮ್ನೂರು ಎಮ್ನೂರು, ನಮ್ಮ ಇವರು ಲೀಡರ್ ಎಲ್ಲರೂ ಬಂದ್ರೆ ಕಾಲೇಜ್ ಹುಡುಗರು ಸಂಬಂಧ ನಿನ್ನೆ ಸ್ವಲ್ಪ ಸಣ್ಣ ಪುಟ್ಟ ಅಲ್ಲಿ ಬಸ್ ನಿಲ್ಸ್ದಂಗೆ ಹೋಗಿದ್ರು ಅಂತ ಹೇಳಿ ಡ್ರೈವರ್ ಕಂಡಕ್ಟರ್.
ಹ್ಞೂ ಹ್ಞೂ ಹ್ಞೂ
ಅದನ್ನ ಈಗ ಡಿಪೋ ಮ್ಯಾನೇಜರ್ಗೂ ಪಿ ಎಸ್ ಐ ಎಲ್ಲ ಬಂದಿದ್ರು, ನಮ್ಮ ಮುಖಂಡರು ಎಲ್ಲರೂ ಸೇರಿ ಮನವಿನೂ ಕೊಟ್ಟಾರ. ಅಲ್ಲಿ ಬಸ್ಗಳು ಕೊರತೆ ಐತೆ ಅಂತ, ನಿಲ್ಲಲ್ಲ, ಭಾಳ ಹುಡುಗರಿಗೆ ಸಮಸ್ಯೆ ಐತೆ ಅಂತ. ಆ ಕಾರಣಕ್ಕೆ ಈಗ ಎಲ್ಲರೂ ಮುತುವರ್ಜಿ ವಹಿಸಿ ಮರಿಯಮ್ಮನಹಳ್ಳಿ ಪಿ ಎಸ್ ಐರು, ಬೊಮ್ಮಳ್ಳಿ ಪಿ ಎಸ್
ಸರ್, ಎಷ್ಟೇ ಬಸ್ಗಳು ಕೊರತೆ ಇದ್ರು ಸ್ಟೂಡೆಂಟ್ಗಳಿಗೆ ಓದಕ್ಕೆ ಅಂತಾನೆ ಅನುಕೂಲ ಮಾಡಿಕೊಡ್ಬೇಕು.
ಸ್ಟೂಡೆಂಟ್ಗೆ ಮಾಡಬೇಕು. ಈಗ ಅದನ್ನೇ ಇನ್ನೂವರೆಗೆ ಅಲ್ಲಿ ಐತಿ ಜಾರಿ, ಭಾಳಷ್ಟು ಜಾರಿ ಇಲ್ಲ ಬಸ್ಗಳು ಅಂತ ಹೇಳಿದ್ರು. ಈಗ ಈಗ ಮನೆಗೆ ಕೊಟ್ಟಾರ ನಮ್ಮ ಮುಖ್ಯಸ್ಥರೆಲ್ಲ. ಈಗ ಅವರ ಈ ಮನೆಗೆ ಮ್ಯಾನೇಜರ್ ಎಲ್ಲ ಮೀಟಿಂಗ್ ಕರೆದು ನಾವು ಅನುಕೂಲ ಮಾಡಿಕೊಡ್ತೀವಿ ಅಂತ ಎಲ್ಲರಿಗೂ ಭರವಸೆ ಕೊಟ್ಟಿದ್ದಾರೆ.
ತಮ್ಮ ಹೆಸರು ಸರ್?
ಪುಟ್ಟನಹಳ್ಳಿ ಕೊಟ್ರೇಶ್.
ಧನ್ಯವಾದ.
ಸೋಮಶೇಖರ, ನಮ್ಮ ಮಂಜುನಾಥರು, ನಿಂಗಪ್ಪ ನಿಂಗಪ್ಪ ಎಮ್ನೂರು ಎಮ್ನೂರು, ನಮ್ಮ ಇವರು ಲೀಡರ್ ಎಲ್ಲರೂ ಬಂದ್ರೆ ಕಾಲೇಜ್ ಹುಡುಗರು ಸಂಬಂಧ ನಿನ್ನೆ ಸ್ವಲ್ಪ ಸಣ್ಣ ಪುಟ್ಟ ಅಲ್ಲಿ ಬಸ್ ನಿಲ್ಸ್ದಂಗೆ ಹೋಗಿದ್ರು ಅಂತ ಹೇಳಿ ಡ್ರೈವರ್ ಕಂಡಕ್ಟರ್.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಬಸ್ಗಳು ಕೊರತೆ ಐತೆ ಅಂತ, ನಿಲ್ಲಲ್ಲ, ಭಾಳ ಹುಡುಗರಿಗೆ ಸಮಸ್ಯೆ ಐತೆ ಅಂತ. ಆ ಕಾರಣಕ್ಕೆ ಈಗ ಎಲ್ಲರೂ ಮುತುವರ್ಜಿ ವಹಿಸಿ ಮರಿಯಮ್ಮನಹಳ್ಳಿ ಪಿ ಎಸ್ ಐರು, ಬೊಮ್ಮಳ್ಳಿ ಪಿ ಎಸ್
ಸರ್, ಎಷ್ಟೇ ಬಸ್ಗಳು ಕೊರತೆ ಇದ್ರು ಸ್ಟೂಡೆಂಟ್ಗಳಿಗೆ ಓದಕ್ಕೆ ಅಂತಾನೆ ಅನುಕೂಲ ಮಾಡಿಕೊಡ್ಬೇಕು.
ಸ್ಟೂಡೆಂಟ್ಗೆ ಮಾಡಬೇಕು. ಈಗ ಅದನ್ನೇ ಇನ್ನೂವರೆಗೆ ಅಲ್ಲಿ ಐತಿ ಜಾರಿ, ಭಾಳಷ್ಟು ಜಾರಿ ಇಲ್ಲ ಬಸ್ಗಳು ಅಂತ ಹೇಳಿದ್ರು. ಈಗ ಈಗ ಮನೆಗೆ ಕೊಟ್ಟಾರ ನಮ್ಮ.
ಎಸ್, ಸಮಯಕ್ಕೆ ಸರಿಯಾಗಿ ಬಸ್ ವ್ಯವಸ್ಥೆ ಕಲ್ಪಿಸಬೇಕು ಎಂದು ಆಗ್ರಹಿಸಿ ವರದಾಪುರ ಗ್ರಾಮದ ವಿದ್ಯಾರ್ಥಿಗಳು ಪ್ರತಿಭಟನೆಯನ್ನ ನಡೆಸಿರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ನಮ್ಮ ಜೊತೆಗೆ ವರದಿಗಾರ ಪರಶುರಾಮ್ ಜಾಯ್ನ್ ಆಗಿದ್ದಾರೆ. ಎಸ್ ಪರಶುರಾಮ್, ಇನ್ನು ನೋಡ್ತಾ ಇದ್ವಿ ಸಮಯಕ್ಕೆ ಸರಿಯಾಗಿ ಬಸ್ ವ್ಯವಸ್ಥೆ ಕಲ್ಪಿಸಬೇಕೆಂಬುದಾಗಿ ಈಗಾಗಲೇ ಏನು ವರದಾಪುರ ಗ್ರಾಮದ ವಿದ್ಯಾರ್ಥಿಗಳು ಪ್ರತಿಭಟನೆಯನ್ನ ನಡೆಸಿರುವಂತದ್ದು. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ಎಸ್ ಸಮಿತ್, ಅದು ನಿನ್ನೆ ಆದಂತ ಘಟನೆ.
ಹ್ಮ್
ಹೊಸಪೇಟೆಯಿಂದ ಹಗರಿಬೊಮ್ಮನಹಳ್ಳಿ ಮಾರ್ಗವಾಗಿ ಹೋಗುವಂತ ಸಾರಿಗೆಯಲ್ಲಿ ಮಧ್ಯದಲ್ಲಿ ವರದಾಪುರ ಗ್ರಾಮ ಎಂಬ ಬರ್ತದೆ.
ಹ್ಮ್
ಅಲ್ಲಿ ಮಕ್ಕಳಿಗೆ ಸರಿಯಾದ ಟೈಮ್ಗೆ ಬಸ್ ವ್ಯವಸ್ಥೆ ಇರೋದಿಲ್ಲ.
ಓಕೆ.
ಸೊ ಮಕ್ಕಳು ಅದಕ್ಕೋಸ್ಕರ ಅಂತಾನೆ ಡೈಲಿ ಒಂದು ಇನ್ನೂರಿಂದ ಇನ್ನೂರೈವತ್ತು ಮಕ್ಕಳು ಕಾಲೇಜ್ ಹೋಗ್ತಿರ್ತಾರೆ ಅಲ್ಲಿ.
ಹ್ಮ್
ಸೊ ಒಂದು ವಾರ ಹದಿನೈದು ದಿನ ಇಪ್ಪತ್ತು ದಿನ ನೋಡ್ಯಾರ ಬಸ್ ಎಲ್ಲೂ ಸ್ಟಾಪ್ ಕೊಟ್ಟಿಲ್ಲ. ಸೊ ಹಂಗಾಗಿ ಮಕ್ಕಳೇ ರೋಡ್ಗೆ ಸ್ಟ್ರೈಕ್ ಮಾಡಿ ಬಸ್ನ ತಲುಪ್ ತಲುಪಿದ್ದಾರೆ.
ಓಕೆ. ಹ್ಮ್
ಅದರಿಂದ ಸಾರಿಗೆ ಸಿಬ್ಬಂದಿಗಳು ಅವರೆಲ್ಲರೂ ಮತ್ತು ವಿದ್ಯಾರ್ಥಿಗಳ ನಡುವೆ ಮಾತಿನ ಚಕಮಕಿ ಆಗಿದೆ. ಸೊ ಅಲ್ಲೇ ಅವರಲ್ಲೇ ಸ್ವಲ್ಪ ಸಣ್ಣದ ಗಲಾಟೆ ಆಗಿ ಡಿಪೋ ಕರ್ಕೊಂಡು ಹೋಗಿದ್ದಾರೆ ಮಕ್ಕಳನ್ನು ಕೂಡ.
ಹ್ಮ್ ಹ್ಮ್
ಡಿಪೋ ಕರ್ಕೊಂಡು ಹೋಗಿ ಮಕ್ಕಳು ಮತ್ತೆ ಅವ್ರ ಜೊತೆ ಸಣ್ಣದಾಗಿ ಗಲಾಟೆ ಆಗಿದೆ.
ಹ್ಮ್
ಡಿಪೋ ಮ್ಯಾನೇಜರ್ ಅಲ್ಲಿ ಬಂದು ಸಮಸ್ಯೆ ಏನಾಗಿದೆ ಅಂತ ಕೇಳಿದಾಗ ಅದು ಅವ್ರ ತಂದೆ ತಾಯಿಗಳು ಬಂದಿದ್ದಾರೆ ಅಲ್ಲಿಗೆ, ಸಮಸ್ಯೆ ಬಗ್ಗೆ ಏನಾಗಿದೆ ಅಂತ ತಿಳ್ಕೊಂಡು ಅದ್ರ ಬಗ್ಗೆ ವರದಿ ಕೊಡೋಣ ಅಂತ ಹೇಳಿ. ಸೊ ಅಲ್ಲಿ ಬಂದಾಗ ಡಿಪೋ ಮ್ಯಾನೇಜರ್ ಏನ್ ಹೇಳ್ತಾರೆ, ಸರ್ ಈ ರೂಟ್ ಅಲ್ಲಿ ಬರುವಂತ ಮಕ್ಕಳಿಗೆ ಬಹಳ ಸಮಸ್ಯೆ ಇದೆ.
ಓಕೆ.
ಸೊ ಈ ರೂಟ್ ಅಲ್ಲಿ ಕನಿಷ್ಠ ಏನಿಲ್ಲ ಅಂದ್ರೂ ಹದಿನೈದು ಇಪ್ಪತ್ತು ಬಸ್ ಅಡ್ಡಾಡ್ತವೆ, ನಾನ್ ಸ್ಟಾಪ್ ಆಗಿ ಅಡ್ಡಾಡವು ಒಂದು ಏಳು ಎಂಟು ಇದಾವೆ, ಸ್ಟಾಪಬಲ್ ಆಗಿರೋವು ಹದ್ನಾಲ್ಕು ಅಡ್ಡಾಡ್ತವೆ. ಸೊ ಆ ಟೈಮಲ್ಲಿ ಮತ್ತೆ ಈಗ ಸ್ತ್ರೀಶಕ್ತಿ ಯೋಜನೆ ಒಂದು ಬಂದಿರೋದ್ರಿಂದ ಸೊ ಮಕ್ಕಳಿಗೆ ಸರಿಯಾದ ಟೈಮ್ಗೆ ಬಸ್ಸಿನ ವ್ಯವಸ್ಥೆ ಆಗ್ತಿಲ್ಲ.
ಹ್ಮ್ ಹ್ಮ್
ಅದು ಏನ್ ಆಗಿದನೋ ಅದನ್ನೆಲ್ಲದನ್ನು ಕ್ರಮ ತೆಗೆದುಕೊಂಡು ಮುಂದಿನ ದಿನಗಳಲ್ಲಿ ಏನು ಬಸ್ಸಿನ ವ್ಯವಸ್ಥೆ ಮಕ್ಕಳಿಗೆ ಕಲ್ಸ್ಕೊಡ್ಬೇಕು ಅದನ್ನ ನಾನು ನಮ್ಮ ಅಧಿಕಾರಿ ಸಿಬ್ಬಂದಿಗಳ ಜೊತೆ ಮಾತಾಡಿ ಹೆಚ್ಚಿನ ರೀತಿಯ ಮಕ್ಕಳಿಗೆ ಅನುಕೂಲ ಆಗ್ಲಿ ಅಂತ ಹೇಳಿ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿ ಡಿಪೋ ಮ್ಯಾನೇಜರ್ ಅಂತ ಸಂತೋಷ್ ಅವ್ರು ಮಾತಾಡಿದ್ರು.
ಹ್ಮ್
ಮತ್ತಿನ್ನ ಅಲ್ಲಿನ ಪೋಷಕರು ಕೂಡ ಅದನ್ನೇ ಹೇಳಿದ್ರು, ಮುಂದಿನ ದಿನಗಳಲ್ಲಿ ಮಕ್ಕಳಿಗೆ ಇದೇ ರೀತಿ ಆದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ ನಾವು, ಯಾಕಂದ್ರೆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗುತ್ತಂದ್ರೆ ಮಕ್ಕಳು ಏನ್ ಮಾಡ್ಬೇಕು?
ಹ್ಮ್ ಓಕೆ. ಹ್ಮ್ ಹ್ಮ್ ಹೌದು.
ಸೊ ಅದೇ ರೀತಿಯಾಗಿ ಡಿಪೋ ಮ್ಯಾನೇಜರ್ ಅವರು ಒಪ್ಕೊಂಡಿದ್ದಾರೆ, ಮುಂದಿನ ದಿನಗಳಲ್ಲಿ ನಾವು ಯಾವುದೇ ರೀತಿ ತೊಂದರೆ ಆಗೋದಿಲ್ಲ, ಹೆಚ್ಚಿನ ರೀತಿಯಲ್ಲಿ ಸಾರಿಗೆ ವ್ಯವಸ್ಥೆ ಕಲ್ಪಿಸ್ಕೊಡ್ತೀವಿ ಅಂತ ಹೇಳಿ ಭರವಸೆ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಅಲ್ಲ, ಈಗ ಸಾಕಷ್ಟು ದಿನಗಳಿಂದ ಇದೇ ರೀತಿ ನಡೀತಾ ಇದೆ. ಇನ್ನೇನ್ ಸ್ವಲ್ಪ ದಿನಕ್ಕೆ ಎಸ್ ಎಸ್ ಎಲ್ ಸಿ ಆಗಿರ್ಬೋದು ಅಥವಾ ಪಿ ಯು ಸಿ ಆಗಿರ್ಬೋದು ಎಕ್ಸಾಮ್ಸ್ಗಳು ಕೂಡ ಶುರುವಾಗುತ್ತೆ. ಬಟ್ ಈ ರೀತಿಯಿಂದ ಈ ರೀತಿ ಏನ್ ಘಟನೆಗಳು ನಡೀತಾ ಇದೆ, ಇದು ಒಂದೇ ಕತೆ ಅಲ್ಲ. ಸಾಕಷ್ಟು ಏನು ಗ್ರಾಮಗಳಲ್ಲಿ ನೋಡೋದಾದ್ರೆ ಸಾಕಷ್ಟು ವಿಷಯಗಳು, ಸಾಕಷ್ಟು ಸುದ್ದಿಗಳು ಬರ್ತಾ ಇದೆ ಇದೇ ರೀತಿಯಾಗಿ. ಬಸ್ ನಿಲ್ಸಲ್ಲ, ಇದರಿಂದ ಶಾಲೆಗೆ ಹೋಗ್ಲಿಕ್ಕೆ ತೊಂದರೆ ಆಗ್ತಾ ಇದೆ, ಕಾಲೇಜಿಗೆ ಹೋಗ್ಲಿಕ್ಕೆ ತೊಂದರೆ ಆಗ್ತಾ ಇದೆ ಅಂತ. ಅಂದ್ರೆ ಯಾವ ರೀತಿಯ ಕ್ರಮಗಳನ್ನ ತೆಗೆದುಕೊಳ್ಬಹುದು ಪರಶುರಾಮ್?
ಎಸ್ ಸಮಿತಿ, ಇದನ್ನ ಹೇಳೋದಾದ್ರೆ ಅಧಿಕಾರಿಗಳದ್ದು ಕೂಡ ಲೋಪದೋಷಗಳು ಕಾಣುತ್ತೆ ಇಲ್ಲಿ.
ಹೌದು. ಹ್ಮ್
ಸೊ ಏನಂದ್ರೆ ಬಸ್ ಸಂಖ್ಯೆ ಹೆಚ್ಚಿಗೆ ಮಾಡಬೇಕು.
ಹ್ಮ್
ಯಾವ ರೂಟಲ್ಲಿ ಒಂದು ಮೂವತ್ತು ಬಸ್ ಅಡ್ಡಾಡ್ತೇವೆ ಅಂದ್ರೆ ಈಗ ಇನ್ನೂ ಒಂದು ನಾಲ್ಕೈದು ತಿಂಗಳಲ್ಲಿ ಮಕ್ಳು ಎಕ್ಸಾಮ್ಗಳು ಸ್ಟಾರ್ಟ್ ಆಗ್ತವೆ.
ಹ್ಮ್ ಹ್ಮ್
ಸೊ ಅಲ್ಲಿ ಮೂವತ್ತು ಅಡ್ಡಾಡುವಂತ ಜಾಗದಲ್ಲಿ ಇನ್ನೂ ಒಂದು ಹದಿನೈದು ಇಪ್ಪತ್ತು ಬಸ್ ಎಕ್ಸ್ಟ್ರಾ ಬಿಟ್ರೆ ಮಕ್ಕಳಿಗೆ ಅನುಕೂಲ ಆಗುತ್ತೆ, ಎಕ್ಸಾಮ್ ಯಾವ್ದೇ ರೀತಿ ತೊಂದರೆ ಆಗೋದಿಲ್ಲ.
ಹ್ಮ್ ಹೌದು. ಹ್ಮ್
ಸೊ ಭವಿಷ್ಯ ನಿಂತಿರೋದೇ ಮಕ್ಕಳಿಂದಾನೆ. ಸೊ ಅವರಿಗೆ ಕುಂಠಿತ ಆದ್ರೆ ಸಮಾಜಕ್ಕೊಂದು ಕಳಂಕ ಆಗ್ಬಿಡುತ್ತೆ ಅದು.
ಎಸ್.
ಹೌದು. ಎಸ್, ಈಗ ಈ ಒಂದು ಸುದ್ದಿಯನ್ನ ನೋಡೋದಾದ್ರೆ ಏನು ಹೊಸಪೇಟೆಯಿಂದ ಹಗರಿಬೊಮ್ಮನಹಳ್ಳಿಗೆ ಮಾರ್ಗವಾಗಿ ಚಲಿಸುವಂತಹ ಬಸ್ಗಳು ಅಂದ್ರೆ ನಿಜವಾಗ್ಲೂ ಬಸ್ಗಳು ಕಡಿಮೆ ಇದೆಯಾ ಅಥವಾ ಚಾಲಕ ನಿರ್ವಾಹಕರು ನಿಲ್ಸಲ್ಲ ಆ ಒಂದು ಕಾರಣಕ್ಕೋಸ್ಕರ ಈ ರೀತಿ ನಡೀತಾ ಇದ್ಯಾ ಪರಶುರಾಮ್?
ಇಲ್ಲ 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 ಅಲ್ಲಿ ಬಸ್ಸಿನ ಕೊರತೆ ಇದೆ ಸರ್. ಅಲ್ಲಿ ಬಸ್ಸಿನ ಬಸ್ಸಿನ ಕೊರತೆ ಇದೆ.
ಓಕೆ ಹ್ಮ್ ಹ್ಮ್
ಸೊ ಅದು ಒಂದು ರೀತಿಲಿ, ಮತ್ತೆ ಚಾಲಕರು ಸಮಯ ಅವರು ಒಂದು ಪಾಲನೆ ಮಾಡ್ಬೇಕಲ್ಲ, ಬೇರೆ ಡಿಪೋಗಳಿಗೆ ಹೋಗ್ಬೇಕಲ್ಲ.
ಹ್ಮ್
ಫ್ರೀ ಪಾಸ್ ಒಂದು ಕಡೆನಾದ್ರೂ ಕೂಡ ಪೇಡ್ ಚಾರ್ಜ್ ಕೂಡ ಇರೋದಿಲ್ಲ. ಸೊ ಹಂಗಾಗಿ ಅವ್ರು ಅದರಿಂದ ಏನೂ ನಮ್ಗೆ ಆಗೋದಿಲ್ಲ, ಡೀಸೆಲ್ ಖರ್ಚು ಮೇಂಟೆನೆನ್ಸ್ ಖರ್ಚು ಆಗಲ್ಲ ಅಂತ ಹೇಳಿ ಅದು ಒಂದು ರೀತಿಲಿ ಕೂಡ ಅವ್ರು ಸ್ಟಾಪ್ ಮಾಡದೇ ಇರ್ತಾರೆ.
ಹ್ಮ್ ಓಕೆ ಹ್ಮ್
ಸೊ ಅದನ್ನೆಲ್ಲ ಅವರು ನಿನ್ನೆ ಡಿಪೋ ಮ್ಯಾನೇಜರ್ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ, ಊರಿನವರು ಮುಖಂಡರಾಗಿರ್ಲಿ ಮತ್ತೆ ಸದಸ್ಯರು ಹೋಗಿ, ಈ ರೀತಿ ಮುಂದಿನ ದಿನಗಳಲ್ಲಿ ಏನಾರು ಆಯ್ತಂದ್ರೆ ನಾವು ನಿಮ್ ವಿರುದ್ಧ ಕ್ರಮ ತಗೊಳ್ತೀವಿ, ಇಲ್ಲ ಮುಂದಿನ ಹಂತದಲ್ಲಿ ನಾವು ಜಿಲ್ಲಾಧಿಕಾರಿಗಳು ಮೊರೆ ಹೋಗ್ತೀವಿ, ನಾವು ನಿಮ್ಮಿಂದ ಏನೋ ಉತ್ತರ ಸಿಗ್ಲಿಲ್ಲ ಅಂತಂದ್ರೆ.
ಹ್ಮ್ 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 ಹ್ಮ್
ಸೊ ಹಂಗಾಗಿ ಅವರೊಂದು ಭರವಸೆ ಕೊಟ್ಟಿದ್ದಾರೆ, ನಮ್ಮಿಂದ ಈ ತರ ನೆಕ್ಸ್ಟ್ ಯಾವ್ದೇ ರೀತಿಲಿ ತೊಂದರೆ ಆಗೋದಿಲ್ಲ, ಮಕ್ಕಳಿಗೆ ಹೆಚ್ಚಿನ ರೀತಿಲಿ ಕಲ್ಸ್ಕೊಡ್ತೀವಿ ಅಂತಂದ ಹೇಳಿ.
ಹ್ಮ್
ಆ ಕ್ರಮ ಏನೋ ತೆಗೆದುಕೊಳ್ಳಿಲ್ಲ ಅಂದ್ರೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿ ಆ ರೂಟ್ ಅಲ್ಲಿ ಹೆಚ್ಚಿನ ಸಾರಿಗೆ ವ್ಯವಸ್ಥೆ ಕಲ್ಪಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ.
ಎಸ್, ಧನ್ಯವಾದಗಳು ಪರಶುರಾಮ್ ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಸಮಯಕ್ಕೆ ಸರಿಯಾಗಿ ಬಸ್ ವ್ಯವಸ್ಥೆ ಕಲ್ಪಿಸಬೇಕು ಎಂಬುದಾಗಿ ಆಗ್ರಹಿಸಿ ವರದಾಪುರ ಗ್ರಾಮದ ವಿದ್ಯಾರ್ಥಿಗಳು ಪ್ರತಿಭಟನೆಯನ್ನ ನಡೆಸಿರುವಂತದ್ದು.
Yes, okay.
ವಿಜಯನಗರ ಜಿಲ್ಲೆ ಹೊಸಪೇಟೆಯಿಂದ ಹಗರಿಬೊಮ್ಮನಹಳ್ಳಿ ಮಾರ್ಗವಾಗಿ ಚಲಿಸುವ ಬಸ್ಗಳನ್ನ ತಡೆದು ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು. ಇನ್ನು ಸಮಯಕ್ಕೆ ಸರಿಯಾಗಿ ಬಸ್ ವ್ಯವಸ್ಥೆ ಕಲ್ಪಿಸಬೇಕು ಎಂಬುದಾಗಿ ಆಗ್ರಹಿಸಿ ವಿದ್ಯಾರ್ಥಿಗಳು ಪ್ರತಿಭಟನೆಯನ್ನ ನಡೆಸಿರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ವರದಿಗಾರ ಪರಶುರಾಮ್ ಕೂಡ ಸಾಕಷ್ಟು ಮಾಹಿತಿಗಳನ್ನ ನೀಡಿದ್ರು. ಏನು ಆ, ಒಂದು ರೀತಿಯ ಏನು ಫ್ರೀಕ್ವೆನ್ಸಿ ಆಫ್ ಬಸ್ಸಸ್ ಅಂತ ನಾವು ಹೇಳ್ತೀವಿ, ಶಾರ್ಟೇಜ್ ಆಫ್ ಬಸ್ಸಸ್ ಅಂತ ಹೇಳ್ತೀವಿ. ಈ ಒಂದು ಗ್ರಾಮೀಣ ಪ್ರದೇಶಗಳಲ್ಲಿ, ವಿಶೇಷವಾಗಿ ಗ್ರಾಮೀಣ ಪ್ರದೇಶಗಳಲ್ಲಿ ಬಸ್ಗಳನ್ನ ನಿಲ್ಲಿಸ್ತಾ ಇಲ್ಲ. ಶಕ್ತಿ ಯೋಜನೆಯ ಒಂದು ಕಾರಣ ಕೂಡ ಆಗಿರ್ಬೋದು, ಹಾಗೆ ಬಸ್ಗಳ ಸಂಖ್ಯೆಗಳು ಕೂಡ ಕಡಿಮೆ ಆಗಿರೋದ್ರಿಂದ ವಿದ್ಯಾರ್ಥಿಗಳಿಗೆ, ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ತುಂಬಾ ತೊಂದರೆಯಾಗ್ತಾ ಇದೆ. ಈಗಾಗಲೇ ಅಲ್ಲಿನ ಡಿಪೋ ಮ್ಯಾನೇಜರ್ ಕೂಡ ಹೇಳಿರುವಂತದ್ದು, ಬಸ್ಗಳನ್ನ ನಿಲ್ಲಿಸಲಿಕ್ಕೆ ನಾವು ಹೇಳ್ತೇವೆ, ಹಾಗೆ ಬಸ್ನ ಸಂಖ್ಯೆಗಳನ್ನ ಹೆಚ್ಚು ಹೆಚ್ಚು ಮಾಡ್ಲಿಕ್ಕೆ ಪ್ರಯತ್ನವನ್ನ ಪಡ್ತೇವೆ ಎಂಬುದಾಗಿ ಭರವಸೆಯನ್ನ ನೀಡಿರುವಂತದ್ದು.
ಸಂಬಂಧ ನಿನ್ನೆ ಸ್ವಲ್ಪ ಸಣ್ಣ ಪುಟ್ಟ ಅಲ್ಲಿ ಬಸ್ ನಿಲ್ಸಂಗ ಹೋಗಿದ್ರು ಅಂತ ಹೇಳಿ ಡ್ರೈವರ್ ಕಂಡಕ್ಟರ್ ಅದನ್ನ ಈಗ ಡಿಪೋ ಮ್ಯಾನೇಜರ್ಗೂ ಪಿ ಎಸ್ ಐರು ಎಲ್ಲ ಬಂದಿದ್ರು, ನಮ್ಮ ಮುಖಂಡರು ಎಲ್ಲರೂ ಸೇರಿ ಮನವಿನೂ ಕೊಟ್ಟಾರ. ಅಲ್ಲಿ ಬಸ್ಗಳದ್ದು ಕೊರತೆ ಐತೆ ಅಂದ್ರೆ ನಿಲ್ಲಲ್ಲ, ಭಾಳ ಹುಡುಗರಿಗೆ ಸಮಸ್ಯೆ ಐತೆ ಅಂತ. ಆ ಕಾರಣಕ್ಕೆ ಈಗ ಎಲ್ಲರೂ ಮುತುವರ್ಜಿ ವಹಿಸಿ ಬರಮಳ್ಳಿ ಪಿ ಎಸ್ ಐರು, ಬೊಮ್ಮಳ್ಳಿ ಪಿ ಎಸ್
ಸರ್, ಎಷ್ಟೇ ಬಸ್ಗಳು ಕೊರತೆ ಇದ್ರೂ ಸ್ಟೂಡೆಂಟ್ಗಳಿಗೆ ಓದೋಕೆ ಅಂತಲೇ ಅನುಕೂಲ ಮಾಡಿಕೊಡ್ಬೇಕು.
ಸ್ಟೂಡೆಂಟ್ಗೆ ಮಾಡಬೇಕು. ಈಗ ಅದನ್ನೇ ಇನ್ನೂವರೆಗೆ ಅಲ್ಲಿ ಐತಿ ಜಾರಿ, ಭಾಳಷ್ಟು ಜಾರಿ ಇಲ್ಲ ಬಸ್ಗಳದ್ದು ಅಂತ ಹೇಳಿದ್ರು. ಈಗ ಈಗ ಮನೆಗೆ ಕೊಟ್ಟಾರ ನಮ್ಮ ಮುಖ್ಯಸ್ಥರೆಲ್ಲ. ಈಗ ಅವರು ಈ ಮನೆಗೆ ಮ್ಯಾನೇಜರ್ ಎಲ್ಲ ಮೀಟಿಂಗ್ ಕರೆದು ನಾವು ಅನುಕೂಲ ಮಾಡಿಕೊಡ್ತೀವಿ ಅಂತ ಎಲ್ಲರಿಗೂ ಭರವಸೆ ಕೊಟ್ಟಿದ್ದಾರೆ.
ತಮ್ಮ ಹೆಸರು ಸರ್?
ಪುಟ್ಟನಹಳ್ಳಿ ಕೊಟ್ರೇಶ್.
ಧನ್ಯವಾದ.
ಸೋಮಶೇಖರ, ನಮ್ಮ ಮಂಜುನಾಥರು, ನಿಂಗಪ್ಪ ನಿಂಗಪ್ಪ ಎಮ್ನೂರು ಎಮ್ನೂರು, ನಮ್ಮ ಇವರು ಲೀಡರ್ ಎಲ್ಲರೂ ಬಂದ್ರೆ ಕಾಲೇಜ್ ಹುಡುಗರು ಸಂಬಂಧ ನಿನ್ನೆ ಸ್ವಲ್ಪ ಸಣ್ಣ ಪುಟ್ಟ ಅಲ್ಲಿ ಬಸ್ ನಿಲ್ಸಂಗ ಹೋಗಿದ್ರು ಅಂತ ಹೇಳಿ ಡ್ರೈವರ್ ಕಂಡಕ್ಟರ್.
ಹ್ಞೂ ಹ್ಞೂ ಹ್ಞೂ
ಅದನ್ನ ಈಗ ಡಿಪೋ ಮ್ಯಾನೇಜರ್ಗೂ ಪಿ ಎಸ್ ಐರು ಎಲ್ಲ ಬಂದಿದ್ರು, ನಮ್ಮ ಮುಖಂಡರು ಎಲ್ಲರೂ ಸೇರಿ ಮನವಿನೂ ಕೊಟ್ಟಾರ. ಅಲ್ಲಿ ಬಸ್ಗಳದ್ದು ಕೊರತೆ ಐತೆ ಅಂತ, ನಿಲ್ಲಲ್ಲ, ಭಾಳ ಹುಡುಗರಿಗೆ ಸಮಸ್ಯೆ ಐತೆ ಅಂತ. ಆ ಕಾರಣಕ್ಕೆ ಈಗ ಎಲ್ಲರೂ ಮುತುವರ್ಜಿ ವಹಿಸಿ ಮರಿಯಮ್ಮನಹಳ್ಳಿ ಪಿ ಎಸ್ ಐರು, ಬೊಮ್ಮನಹಳ್ಳಿ ಪಿ ಎಸ್ ಐರು
ಸರ್, ಎಷ್ಟೇ ಬಸ್ಗಳು ಕೊರತೆ ಇದ್ರೂ ಸ್ಟೂಡೆಂಟ್ಗಳಿಗೆ ಓದೋಕೆ ಅಂತಂದೇ ಅನುಕೂಲ ಮಾಡಿಕೊಡ್ಬೇಕು.
ಸ್ಟೂಡೆಂಟ್ಗೆ ಮಾಡ್ಬೇಕು. ಈಗ ಅದನ್ನೇ ಇನ್ನೂವರೆಗೆ ಅಲ್ಲಿ ಐತಿ ಜಾರಿ, ಭಾಳಷ್ಟು ಜಾರಿ ಇಲ್ಲ ಬಸ್ಗಳದ್ದು ಅಂತ ಹೇಳಿದ್ರು. ಈಗ ಈಗ ಮನೆಗೆ ಕೊಟ್ಟಾರ ನಮ್ಮ ಮುಖ್ಯಸ್ಥರೆಲ್ಲ. ಈಗ ಅವರು ಈ ಮನೆಗೆ ಮ್ಯಾನೇಜರ್ ಎಲ್ಲ ಮೀಟಿಂಗ್ ಕರೆದು ನಾವು ಅನುಕೂಲ ಮಾಡಿಕೊಡ್ತೀವಿ ಅಂತ ಎಲ್ಲರಿಗೂ ಭರವಸೆ ಕೊಟ್ಟಿದ್ದಾರೆ.
ತಮ್ಮ ಹೆಸರು ಸರ್?
ಪುಟ್ಟನಹಳ್ಳಿ ಕೊಟ್ರೇಶ್.
ಧನ್ಯವಾದ.
ಬರ್ತಡಿಯ. ಜ್ಯುವೆಲರ್ಸ್ ಹತ್ರ.